ಹಲೋ ಎಲ್ಲರಿಗೂ ನಮಸ್ಕಾರ, ನನ್ನ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಮಾಡಿದಂಥ ಕೆಲಸಕ್ಕೆ ಒಂದು ಸನ್ಮಾನ ಕಾರ್ಯಕ್ರಮ ನಡೀತಿದೆ ನಮ್ಮ ಮಡಿಕೇರಿಯಲ್ಲಿ. ಈಗ ಅಲ್ಲಿ ಹೋಗ್ತಾ ಇದ್ದೀನಿ. ಈಗ ಸ್ವಲ್ಪ ಮಳೆ ಕಮ್ಮಿ ಆಗಿದೆ, ಇಷ್ಟೊತ್ತು ಮಳೆ ತುಂಬ ಜೋರು ಬರ್ತಿತ್ತು. ಈಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ನನ್ನ ಕಸಿನ್ ಬರ್ತಾರೆ, ನಮ್ಮ ಅತ್ತೆ ಬರ್ತಾರೆ, ಅಪ್ಪ ಅಲ್ಲಿ ಬರ್ತಾ ಇದ್ದಾರೆ. ನಮ್ಮ ಮೇಸ್ತ್ರಿ ಅವರೆಲ್ಲ ಹೋಗಾಯ್ತು ಅಲ್ಲಿಗೆ. ಅಲ್ಲಿಂದ ಮಡಿಕೇರಿ ಹೋಗ್ಬೇಕು. ಒಂದು ಮಲಯಾಳ ಸಂಘದ ಒಂದು ಕಾರ್ಯಕ್ರಮ ಅದು, ಅದಕ್ಕೆ ಒಂದು ಸನ್ಮಾನ ಮಾಡ್ತಾರೆ ನಮಗೆ. ರಾಯಣಿಗೆ ಸರ್ ಆಗ ವಿಡಿಯೋನ ಸ್ಟಾರ್ಟ್ ಮಾಡುವ. ನಾವೀಗ ಮಳೆಯಲ್ಲಿ ಸಿಕ್ಕಾಕೊಂಡ್ಬಿಡ್ತು. ಈಗ ವೆಯ್ಟ್ ಮಾಡ್ತಾ ಇದ್ದೀನಿ ಮಳೆ ಕಮ್ಮಿ ಆಗೋಕ್ಕೆ. ಅಲ್ಲಿ ಕಾರ್ಯಕ್ರಮದಲ್ಲೂ ಒಂದು ಹತ್ತು ನಿಮಿಷ ಲೇಟ್ ಆಗ್ಬಿಡ್ತು, ಮಳೆ ಬೇರೆ ಕಮ್ಮಿ ಆಯ್ತಿಲ್ಲ. ಹಂಗೆ ನಾವೀಗ ಫೈನಲ್ ಆಗಿ ಇಲ್ಲಿ ರೀಚ್ ಆಗಾಯಿತು. ನಮ್ಮ ಮೇಸ್ತ್ರಿ ಮತ್ತು ಜಯಂತಣ್ಣ ಇಲ್ಲಿ ಫಸ್ಟ್ ಬಂದು ರೀಚ್ ಆಗಿದ್ದಾರೆ. ಹಂಗೆ ನಮ್ಮದು ಕಾರ್ಯಕ್ರಮವು ಬಂದುಬಿಟ್ಟು ಶುರು ಆಗಿದೆ. ಇದು ಬಂದುಬಿಟ್ಟು ಓಣಂ ಡ್ಯಾನ್ಸ್ ಅಂತ ಹೇಳ್ತಾರೆ. ತಕ್ಷಣವೇ ನಮ್ಮನ್ನು ಕೂಡ ಸ್ಟೇಜಿಗೆ ಕರೆದ್ರು.
ಏಳನೇ ಹೊಸಕೋಟೆ ನಿವಾಸಿ ಶ್ರೀ ಸುರೇಶರವರ ಪುತ್ರ ಶ್ರೀ ಎಸ್ ಪ್ರಶಾಂತ್ ಇವರು ಪರಿಸರ ಜಾಗೃತಿ ಮೂಡಿಸುವ ಸಲುವಾಗಿ ರಾಜ್ಯದ ಮೂವತ್ತ ಒಂದು ಜಿಲ್ಲೆಗಳಿಗೆ ಕೇವಲ ಇಪ್ಪತ್ತಾರು ದಿನಗಳಲ್ಲಿ ಎರಡು ಸಾವಿರದ ಐವತ್ತ ಒಂದು ಕಿಲೋಮೀಟರ್ನ ಸೈಕಲ್ನಲ್ಲಿ ಪ್ರಯಾಣಿಸಿ ಕಂಡು ಪರಿಸರ ಜಾಗೃತಿ ಮೂಡಿಸಲಿದ್ದಾರೆ. ಇವರ ಸಾಧನೆಯನ್ನು ಪರಿಗಣಿಸಿ ಹಿಂದೂ ಮಲಯಾಳಿ ಸಮಾಜ ಕೊಡಗು ಜಿಲ್ಲಾ ಸಮಿತಿ ವತಿಯಿಂದ ಇವರನ್ನು ಸನ್ಮಾನಿಸಲು ಹರ್ಷಿಸುತ್ತಿದ್ದೇವೆ. ಇವರಿಗೆ ಇನ್ನಷ್ಟು ಪರಿಸರದ ಬಗ್ಗೆ ಜಾಗೃತಿ ಮೂಡಿಸುವ ಅವಕಾಶ ಲಭಿಸಲಿ ಎಂದು ನಾವು ಹಾರೈಸುತ್ತೇವೆ.
ಈಗ ತಾನೇ ಸನ್ಮಾನವನ್ನು ಸ್ವೀಕರಿಸಿದಂತಹ ಸಾಧಕರಿಗೆ ಮತ್ತೊಮ್ಮೆ ಅಭಿನಂದನೆಗಳು.
ನನಗೆ ಈ ಸನ್ಮಾನ ಕೊಟ್ಟಂಥ ಹಿಂದೂ ಮಲಯಾಳ ಸಂಘದ ವತಿಯವರಿಗೆ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳು. ಏನು ಹೇಳಬೇಕು ಅಂತ ಗೊತ್ತಾಯ್ತಿಲ್ಲ, ತುಂಬ ತುಂಬಾ ಖುಷಿಯಾಗಿದೆ. ಹಾಗೆ ನಮ್ಮ ಎಮ್ ಎಲ್ ಎ ಕೂಡ ತುಂಬ ಚೆನ್ನಾಗಿ ಸ್ಪೀಚ್ ಮಾಡಿದ್ರು.
ನನ್ನ ವೈಯಕ್ತಿಕವಾಗಿರ್ಬೋದು, ಅದೇ ರೀತಿಯಲ್ಲಿ ಸರ್ಕಾರದಿಂದ ನಿಮಗೇನು ಸಹಾಯ ಬೇಕು, ನಾನು ಯಾವಾಗಲೂ ನಿಮ್ಮ ಜೊತೇಲಿ ಇರ್ತೀನಿ. ನನ್ನ.
ಮತ್ತು ಇವ್ರದ್ದು ಸ್ಪೀಚ್ ಮಾತ್ರ ತುಂಬ ಚೆನ್ನಾಗಿತ್ತು. ನಮ್ಮ ಮಲಯಾಳಿ ಅವರು ಕನ್ನಡ ಹೆಂಗೆ ಮಾತಾಡಿದ್ರೆ ಹೆಂಗಿರುತ್ತೆ, ನಮ್ಮ ಕೊಡಗಿನಲ್ಲಿ ಬೇಸಿಕಾಗಿ ಈ ಥರನೇ ಮ ಕನ್ನಡ ಮಾತಾಡ್ತಾರೆ. ಮಲಯಾಳ ಮತ್ತು ಕನ್ನಡ ಮಿಕ್ಸ್ ಆಗೊಂಡು ಮಾತಾಡ್ತಾರೆ, ಕೇಳೋಕ್ಕೆ ತುಂಬ ಚೆನ್ನಾಗಿರುತ್ತೆ.
അത്ര അറിയാത്ത ഉണ്ട് Karnataka ಕನ್ನಡത്തിൽ തന്നെ പറയാ, ക്ഷമിക്കണം. ವೇದಿಕೆಯಲ್ಲಿರುವಂತಹ ಅಧ್ಯಕ್ಷರಾದಿಯಾಗಿ ಗಣ್ಯಾತಿ ಗಣ್ಯರೇ, ನನಗೀಗ ಏನು ಅಂತ ಹೇಳಿದ್ರೆ ಒಂದು, ಯಾಕೆಂತ ಹೇಳಿದ್ರೆ ನನ್ನ ಹತ್ರ ಹೇಳಿದ್ರೆ ಸಖತ್ತು ಹೊಟ್ಟೆ ಹಸಿತಾ ಉಂಟು ವಾಸುದೇವ್, ನಾಲ್ಕೇ ಮಾತು ಮಾತಾಡಿದ್ರೆ ಸಾಕು, ತುಂಬಾ ಎಳೀಲಿಕ್ಕೆ ಹೋಗೋದು ಬೇಡ ಅಂತ. ಯಾಕೆಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ ನಿಜವಾಗ್ಲೂ ಮನುಷ್ಯರಿಗೆ ಪ್ರಾಣ ಸಂಕಟ ಇದ್ರೂ ಕೂಡ ಎಲ್ಲಕ್ಕಿಂತ ದೊಡ್ಡ ಸಂಕಟ ಹೊಟ್ಟೆ ಹಸಿವು. ಈಗ ಊಟದ ಟೈಮು, ಅದಕ್ಕೆ ತುಂಬಾ ಎಳಿಬಾರ್ದು ಅಂತ ಹೇಳಿದ್ದಾರೆ. ನನಗೂ ಈಗ ಅವಕಾಶ ಸಿಕ್ಕಿದ್ದರಲ್ಲಿ ತುಂಬಾ ಖುಷಿ ಆಗ್ತಾ ಉಂಟು. ಏನು ಅಂತ ಹೇಳಿದ್ರೆ, ನಾವೇನು ವೇದಿಕೆ ಅಂತೇಳಿ ಸಿಕ್ಕಿರುವಾಗ ನಾಲ್ಕು ಮಾತಾಡ್ಬೇಕಾಗ್ತದೆ. ನಮಗೆ ಸಿಕ್ಕುವಂತಹ ಅವಕಾಶ ಹೇಗೆ ಅಂತ ಹೇಳಿದ್ರೆ ಫಸ್ಟಲ್ಲಿ ಸಿಗಬಾರ್ದು, ಆಲ್ಮೋಸ್ಟ್ ಒಂದು ಅರ್ಧ ಕಳೆದ ಮೇಲೆ ಸಿಕ್ಕಿದ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಯಾಕೆಂತ ಹೇಳಿದ್ರೆ ನಾವೇನು ಎರಡು ಮಾತು ಏನ್ ಮಾತಾಡ್ಬೇಕು ಅಂತ ಇದೆ ಅದನ್ನ ಬಾಕಿ ಇರುವವರು ಮಾತಾಡಿರ್ತಾರೆ, ಅದರಿಂದ ನಮಗೆ ನಿಜವಾಗ್ಲೂ ಮಾತಾಡ್ಲಿಕ್ಕೆ ಏನು ಇರಲ್ಲ. ನಮ್ಮ ಹತ್ರ ಒಂದು ಶುಭಾಶಯ ಮಾತ್ರ ಹೇಳಲಿಕ್ಕೆ ಹೇಳಿದ್ದಾರೆ. ಏನೋ ಎಂತ ನಗುಮುಖ ನೋಡಿ.
ಮತ್ತು ಬ್ಯಾಕಲ್ಲಿ ತಂಗಿ ಮತ್ತು ಅತ್ತೆ, ನನ್ನ ತಂಗಿದ ಮಗು ಮತ್ತು ಎರಡನೇ ಅತ್ತೆ, ಇವರೆಲ್ಲ ಬ್ಯಾಕಲ್ಲಿ ಕೂತಿದ್ರು.
ಆಶೀರ್ವದಿಸೋಣ, ಹಾರೈಸೋಣ. ಜೋರಾದ ಚಪ್ಪಾಳೆ ಮತ್ತೊಮ್ಮೆ ಈ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಎಲ್ಲರ.
ಆಗ ಅಷ್ಟೇ, ಇನ್ನು ಮುಂದೆ ಒಂದು ಒಳ್ಳೆಯ ಒಂದು ವಿಡಿಯೋಲಿ ಸಿಕ್ಕೋಣ. ಅದುವರೆಗೂ ಬಾಯ್ ಬಾಯ್. അവിടെ ಕ್ಯಾಮರಾಗ ಈ ನಿಮಿಷದಲ್ಲಿ ನಿಮಗೆ ಏನು ಹೇಳ್ಬೇಕು ಬಯಸುತ್ತೀರಿ? ಹಾಂ, എന്തൊന്ന് പറ. മാമനക്ക് Award കിട്ടില്ല, എന്ത് എന്ത് ഇതാണ്? മാമനക്ക് പ്രൈസ് കിട്ടിയല്ലേ? ಮಾಮನಿಗೆ ಪ್ರೈಸ್ ಸಿಕ್ತಲ್ಲ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲ ಇಲ್ಲಿ ನೋಡು, ಮಾಮನಿಗೆ ಪ್ರೈಸ್ ಸಿಕ್ತಲ್ಲ, ಅದ್ರ ಬಗ್ಗೆ ಒಂದು ಎರಡು ಮಾತಾಡು. <laughs> Camera just.